ಬಂಗಾರಪೇಟೆಯಲ್ಲಿ ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಹರೀಶ್ ರವರ ಹುಟ್ಟುಹಬ್ಬವನ್ನ ಸ್ನೇಹಿತರು ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು. ಹುಟ್ಟುಹಬ್ಬ ಆಚರಣೆಗೆ ಹರೀಶ್ ಕುಟುಂಬಸ್ಥರು, ಸ್ನೇಹಿತರು ಹಾಗೂ ಅಭಿಮಾನಿಗಳು ಆಗಮಿಸಿ ಸನ್ಮಾನ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿದ್ರು. ಹರೀಶ್ ರವರ ಹುಟ್ಟುಹಬ್ಬದಲ್ಲಿ ವಿಶೇಷವಾಗಿ ಇನ್ಸ್ಟಾ ಸೆಲೆಬ್ರಿಟಿ ಅಮಾವಾ ಫ್ಯಾಮಿಲಿ ಅವರು ಸಹ ಆಗಮಿಸಿ ಶುಭ ಹಾರೈಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷ ಹರೀಶ್, ನನ್ನ ಸ್ನೇಹಿತರಾದ ಲಾರೆನ್ಸ್, ವಿನೋದ್, ರೂಪನ್, ಧನು, ಲಾಲ್ ಬ್ರೋ, ಪ್ರಮೋದ್ ಎಲ್ಲರೂ ಸೇರಿ ನನ್ನ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ವಿಶೇಷವಾಗಿ ಮಾಲೂರು, ಕೆಜಿಎಫ್ ಹಾಗೂ ಬಂಗಾರಪೇಟೆಯಿಂದ ಹಲವಾರು ಸ್ನೇಹಿತರು ಬಂದು ಶುಭ ಹಾರೈಸಿದ್ದಾರೆ. ನನಗೆ ಖುಷಿಯಾಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಹರೀಶ್ ರವರ ತಂದೆ ಎನ್ನಿರ್ ವೆಂಕಟೇಶ್, ಕುಟುಂಬದ ಎಲ್ಲಾ ಸದಸ್ಯರು, ಸ್ನೇಹಿತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
వాళ్ళు వచ్చిన వాళ్ళు
வீட்டில் யாரும் சொல்லாதீங்க, சொல்லுங்க.
ಸ್ವಲ್ಪ ಮುಂದೆ ಬನ್ನಿ.
Kolar district vice president Harish Viji ಮಾತಾಡ್ತೀನಿ. ಇವತ್ತೇನು ವಿಶೇಷ ಅಂದರೆ ನನ್ನ ಹುಟ್ಟಿಹಬ್ಬದ ಏನು ನಮ್ಮ ಲಾರೆನ್ಸನ್ನ ಮತ್ತು ವಿನೋದನ್ನ ಹಾಗೂ ರೂಪನನ್ನ ಮತ್ತು ಧನು ಅಂತ ಹೇಳ್ಬಿಟ್ಟು ವಿನೋದನ್ನ ಮತ್ತು ಹಾಗೂ ಲಾಲ್ಪುರ ಅಂತ ಹೇಳ್ಬಿಟ್ಟು ಮತ್ತು ಪ್ರಮೋದನ್ನ ಇವರೆಲ್ಲರೂ ಬಂದು ನನಗೆ ಹುಟ್ಟುಹಬ್ಬದ ದಿನ ಸಹಕರಣ ಮಾಡಿಕೊಟ್ಟವ್ರೆ. ಹಾಗೂ ನಮ್ಮ ಕೆ ಜಿ ಎಫ್, ಮಾಲೂರು, ಬಂಗಾರಪೇಟೆ ಎಲ್ಲರೂ, ಮಾಲೂರಿಂದ ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಫ್ರೆಂಡ್ಸು, ನನ್ನ ಸ್ನೇಹಿತರು ಎಲ್ಲರೂ, ನನ್ನ ತಮ್ಮಂದು ಎಲ್ಲರಿಗೂ ನಮಸ್ಕಾರಗಳು ಮಾಡ್ತೀನಿ. ಅವರು ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಎಷ್ಟನೇ ವರ್ಷ ಹುಟ್ಟುಹಬ್ಬ ಸರ್ ಇದು? ಎಷ್ಟನೇ ಹುಟ್ಟುಹಬ್ಬ ಇದು ನಿಮ್ಮದು?
ಇದು ಈ ಬರ್ಡೇ ಬಂದ್ಬಿಟ್ಟು ಇಪ್ಪತ್ತ್ಮೂರನೇ ವರ್ಷ.
ಹೌದಾ? ವರ್ಷ ವರ್ಷ ಮಾಡಿಸ್ಕೊಂತೀರಾ ಬರ್ತ್ಡೇನ?
ಹಾಂ, ವರ್ಷ ವರ್ಷ ಮಾಡಿಸ್ಕೊಂತೀವಿ ಸರ್,
ಹೌದಾ? ಅದು ಗಣ್ಯರು ಯಾರ್ಯಾರು ಬಂದಿದ್ದು ಸರ್?
ವರ್ಷ ವರ್ಷ ಮಾಡಿಸ್ಕೊಂತೀರಿ.
ಹಾಂ
ಈ ವರ್ಷನೇ ತುಂಬ ವಿಶೇಷ ಮಾಡಿದ್ದಾರೆ. ಅದ್ರಿಗೆಲ್ಲ ಕಾರಣ ಬಂದ್ಬಿಟ್ಟು ನಮ್ಮ ಲಾರೆನ್ಸನ್ನ, ನಮ್ಮ ಲಾರೆನ್ಸನ್ನ ಮತ್ತು ಹಾಗೂ ನಮ್ಮ ರೂಬನನ್ನ.
ಹಾಂ ಸರ್. ಸರ್, ವಿಶೇಷ ಅತಿಥಿಗಳು ಯಾರು ಬಂದಿದ್ದು ಸರ್ ಇವತ್ತು?
ಸರ್, ಇವತ್ತು ಬಂದ್ಬಿಟ್ಟು ಒಂದು ಇನ್ಸ್ಟಾ ಸೆಲೆಬ್ರಿಟೀಸ್ ಅವರು ಬಂದಿದ್ರು.
ಹಾಂ ಸರ್.
ಅವ್ರಿಗೊಂದು ಫೈವ್ ಹಂಡ್ರೆಡು ಕೆ ಫಾಲೋವರ್ಸ್ ಇದ್ದಾರೆ.
ಹಾಂ ಸರ್.
ಅವ್ರಿಗೂ ನಾವು ನಿನ್ನೆ ಕಾಲ್ ಮಾಡಿದ್ದೀವಿ, ಈ ಥರ ಬರ್ಡೇ ಇದೆ ಬರಬೇಕು ಅಂತ ಹೇಳ್ಬಿಟ್ಟು.
ಹಾಂ ಸರ್.
ಅವರು.